ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಜೊತೆಗೆ ನಿಮ್ಮ ಸಹಾಯ ನನ್ನ ಸ್ವತಂತ್ರ ಪತ್ರಿಕೋದ್ಯಮದ ಶಕ್ತಿ. ತಾವು ತಮ್ಮ ಆಶೀರ್ವಾದ, ತಮ್ಮ ಪ್ರೀತಿ, ಅದರಿಂದಲೇ ತಾನೇ ನಾನು ನನ್ನ ಅಭಿಪ್ರಾಯವನ್ನು ಸ್ವತಂತ್ರವಾಗಿ ಹೇಳೋದಕ್ಕೆ ಸಾಧ್ಯ ಆಗಿದ್ದು. Anyway, I am thankful to you all. So ಈ ಸಂಜೆ, ಎಸ್, ಇದು ನಾನು ಮಾತ್ರ ಆಲೋಚನೆ ಮಾಡುತ್ತಿರುವ ವಿಚಾರ ಅಲ್ಲ. ಏನು ಗೊತ್ತಾ? ಪ್ರಸಕ್ತ ಲೋಕಸಭಾ ಚುನಾವಣೆಯ ಆರು ಹಂತಗಳು ಮುಗಿದು ಹೋಗ್ಬಿಟ್ಟಿವೆ. ಇನ್ನು ಉಳಿದಿರುವುದು ಒಂದೇ ಒಂದು ಹಂತ. ಈಗ ಶುರುವಾದದ್ದು ಸೋಲು ಗೆಲುವಿನ ಲೆಕ್ಕಾಚಾರ. ಅವರವರ ಭಾವಕ್ಕೆ, ಅವರವರ ಬಕುತಿಗೆ ಅವರವರು ಇಂತಹ ಪಕ್ಷ ಬರುತ್ತೆ, ಇಂತಹ ಪಕ್ಷ ಹೋಗುತ್ತೆ ಅಂತ ಮಾತನಾಡ್ತಾರೆ. ಮಾಧ್ಯಮಗಳು ಹಾಗೇನೆ. ಮಾಧ್ಯಮಗಳ ಲೆಕ್ಕಾಚಾರ ಏನಿದೆ ಅಂತಂದರೆ, ಅವರ ದಣಿಗಳು ಏನಿರ್ತಾರೆ, ಅವರ ಆಸಕ್ತಿಗಳು ಯಾ ಏನಿರ್ತವೆ, ಅದರ ಮೇಲೆ ಅವ್ರ ಲೆಕ್ಕಾಚಾರಗಳು ನಡೀತವೆ. ಸೊ ಈ ರೀತಿ ಈ ಸಮಾಜದ ಬಹಳ ವಿಭಿನ್ನ ಕ್ಷೇತ್ರಗಳಿಂದ ಬಂದವರ ಲೆಕ್ಕಾಚಾರ ಪ್ರಾರಂಭ ಮಾಡಿದ್ದಾರೆ. ಸೊ ನನ್ನ ಮುಂದಿರುವ ಬಹಳ ಸರಳವಾದ ಪ್ರಶ್ನೆ ಏನು ಗೊತ್ತಾ ನಿಮಗೆ? ಜೂನ್ ನಾಲ್ಕರ ನಂತರ ನರೇಂದ್ರ ದಾಮೋದರ್ ದಾಸ್ ಮೋದಿ, ಇದು ನನ್ನ ಶೀರ್ಷಿಕೆ. ನಿಮ್ಮ ನಿಮ್ಮ ಜೊತೆ ಮಾತನಾಡು ಏನು ಹೇಳಿ, ಜೂನ್ ನಾಲ್ಕರ ನಂತರ ನರೇಂದ್ರ ದಾಮೋದರ್ ದಾಸ್ ಮೋದಿ. ಎಸ್, ಈ ಯಾವುದೇ ಚುನಾವಣೆ ಫಲಿತಾಂಶ ಈ ಬಾರಿ ಬರುತ್ತಲ್ಲ, ಯಾವುದೇ ರೀತಿ ಬರಲಿ, ಅದು ಯಾರದೇ ಪರವಾಗಿ, ಎನ್ ಡಿ ಎ ಪರವಾಗಿ ಬರಲಿ, ಇಂಡಿಯಾ ಒಕ್ಕೂಟದ ಪರವಾಗಿ ಬರಲಿ, ಇಡೀ ಈ ಚುನಾವಣಾ ಫಲಿತಾಂಶದ ಕೇಂದ್ರ ನರೇಂದ್ರ ಮೋದಿಯವರೇ ಆಗಿರ್ತಾರೆ. ವಾಟ್ ಭಾಳ you should understand. ಸೋಲು ಆದರೂ ಅಷ್ಟೇ, ಗೆಲುವು ಆದರೂ ಅಷ್ಟೇ. ಸೊ ಭಾರತ ರಾಜಕಾರಣ ಇನ್ನು ಬಹಳ ಕಾಲ ನರೇಂದ್ರ ಮೋದಿಯವರ ಸುತ್ತಲೇ ಸುತ್ತತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಈಗ ಏನು ಈ ಫಲಿತಾಂಶದ ಲೆಕ್ಕಾಚಾರ ಶುರುವಾಗಿದೆ. ಈ ಲೆಕ್ಕಾಚಾರದ ಪ್ರಕಾರ ಈಗ ಕಾಂಗ್ರೆಸ್ ಮತ್ತು ಅವರ ಮಿತ್ರಕೂಟ ಏನಿದೆ, ಅವರು ಒಂದು ರೀತಿಯ ಲೆಕ್ಕಾಚಾರವನ್ನು ಪ್ರಾರಂಭಿಸಿದ್ದಾರೆ. ಒಂದು ಗುರುತಿಸಬೇಕಾದ ಅಂಶ ಏನು ಗೊತ್ತಾ? ಸೊ ಈ ಇಂಡಿಯಾ ಒಕ್ಕೂಟಕ್ಕೆ ಆತ್ಮವಿಶ್ವಾಸ ಬರ್ತದೆ ಅಂತ. ಈ ಚುನಾವಣೆ ಪ್ರಾರಂಭ ಆದ ಸಂದರ್ಭದಲ್ಲಿ ಅವರಿಗೆ ಆತ್ಮವಿಶ್ವಾಸವೇ ಇರಲಿಲ್ಲ. ಅವರ ಆತ್ಮವಿಶ್ವಾಸವನ್ನು ಸಂಪೂರ್ಣವಾಗಿ ನಾಶ ಮಾಡುವ, ಅವರನ್ನು ನೆಲಕಚ್ಚುವಂತೆ ಮಾಡುವ ಕೆಲಸವನ್ನು ಮಾಧ್ಯಮಗಳು ಮಾಡಿದ್ದವು. ಅವ್ರ ಮೇಲೆ ಅವರ ನಂಬಿಕೆ ಹೊರಟೋಗ್ಬಿಟ್ಟಿತ್ತು. ಇಂಥ ಸಿಚುವೇಶನ್ನಲ್ಲಿ ನಾವು ಹೋರಾಡುತ್ತಿದ್ದೇವೆ ಮತ್ತು ನಾವು ಜಯಿಸುವ ಸಾಧ್ಯತೆ ಇದೆ ಅನ್ನುವ ಸ್ಥಿತಿಗೆ ಕಾಂಗ್ರೆಸ್ ಬಂದು ತಲುಪಿದ್ದು, ಎನ್ ಡಿ ಎ ಮಿತ್ರಕೂಟಗಳು ಬಂದಿದ್ದು ಬಹಳ ಮಹತ್ವದ ಬೆಳವಣಿಗೆ ಇದು. ಅದನ್ನೇ ನಾನು ಹೇಳಿದ್ದು, ಇಂಡಿಯಾ ಮೈತ್ರಿಕೂಟದಲ್ಲಿ ವಿಶ್ವಾಸ ಹೆಚ್ಚುತ್ತಾ ಹೋಗಿರುವುದು. ಫಲಿತಾಂಶ ಏನೇ ಬರಲಿ, ನಾವು ಹೋರಾಡಬಲ್ಲೆವು, ನಾವು ಯುದ್ಧ ಮಾಡಬಲ್ಲೆವು, ನನ್ನ ಎದುರು ಇರುವ ಶತ್ರು ಯಾವ ರೀತಿಯೇ ಇರಲಿ I will finish ಅನ್ನೋ ಮನಸ್ಥಿತಿ ಇರುತ್ತಲ್ಲ, ಅದು ಬಹಳ ಮುಖ್ಯ. ಅದು ಕಾಂಗ್ರೆಸ್ಗೆ ಬಂದಿದೆ. ಅದರಿಂದ ಈ ಅದು ಅದೇ ರೀತಿ ಇಂಡಿಯಾ ಮೈತ್ರಿಕೂಟಕ್ಕೆ ಬಂದಿದೆ. ಆದ್ದರಿಂದ ಎಂದಾದರೂ ಮೋದಿಯವರನ್ನ ಯಾ ಮೋದಿಯವ್ರನ್ನ ಸೋಲ್ಸಕ್ಕ, ಮೋದಿಯವರು ಕಂಡ್ರಿ ಮೋದಿ ಜಿ ಜಿ ಅಂತಿದ್ದವರು ಈಗ ಜಿ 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 ಅನ್ನುವ ಸ್ಥಿತಿಗೆ ಬಂದು ನಿಂತಿದ್ದಿದೆಯಲ್ಲ, ಇದು ಭಾಳ ಮಹತ್ವದ್ದು. ಆ ಕಾರಣಕ್ಕಾಗಿ ಈಗ ಕಾಂಗ್ರೆಸ್ ನೇತೃತ್ವದ ಅಥವಾ ಇಂಡಿಯಾ ಒಕ್ಕೂಟ ಏನಿದೆ ಅದು ಹೆಚ್ಚು ಆತ್ಮವಿಶ್ವಾಸವನ್ನು ತುಂಬಿಕೊಂಡಿದೆ ಮತ್ತು ನಾಲ್ಕನೇ ತಾರೀಕಿಗೆ ಕಾಯ್ತಾ ಇದೆ. ಇನ್ನು ನೀವು ಎನ್ ಡಿ ಎಗೆ ಬನ್ನಿ. ಎನ್ ಡಿ ಎ ಯುದ್ಧ ಕಣಕ್ಕೆ ಇಳಿಯುವಾಗ ನನಗಿವ್ರ ಲೆಕ್ಕನೇ ಅಲ್ಲ ಕಣ್ರಿ, ನಮಗೆಲ್ಲಿ ನಾವೆಲ್ಲಿ. ಮೋದಿಯವರು ಇಂಡಿಯಾ ಒಕ್ಕೂಟವನ್ನು ಇಂಡಿ ಇಂಡಿ ಅಂತ ಕರೀತಾ ಇದ್ರು. ಆ ಕೊನೆಗಿರುವ ಎ ಇದೆಯಲ್ಲ ಅದು ಎಲಯನ್ಸ್ ಅಂತ ಅದನ್ನು ಬಿಟ್ಟಿದ್ರು. ಯಾಕೆಂದರೆ ಇಂಡಿಯಾ ಅಂದ ತಕ್ಷಣ ಬೈಯೋದಕ್ಕೆ ಒಳಗಡೆ ಭಯ. ಆ ಕಾರಣಕ್ಕೆ ಇಂಡಿ ಇಂಡಿ ಅಂತ ಹೇಳ್ತಾರೆ. ಆದರೆ ಕಾಂಗ್ರೆಸ್ ಆ ದಾರಿ ಇಳಿದಿಲ್ಲ. ಕಾಂಗ್ರೆಸ್ ಹೇಳ್ಬೋದಾಗಿತ್ತು ಎನ್ ಡಿ ಎಯನ್ನು ಎ ಎನ್ ಡಿಗಿರೋದು ಅಲಯನ್ಸ್, ಎ ಬಿಟ್ಟು ಬಿಡೋದಪ್ಪ, ಎನ್ ಡಿ ಅನ್ನೋದು ನಾವು ಎನ್ ಡಿ ಎ ಆದರೆ ನೀವು ಎನ್ ಡಿ ಎ ಅಲ್ವಾ. ಬಟ್ ಕಾಂಗ್ರೆಸ್ ಹಾಗೆ ಮಾಡಿಲ್ಲ, ಆ ಬಗ್ಗೆ ರಿಯಾಕ್ಟೇ ಮಾಡಿಲ್ಲ. I appreciate Congress for that. Anyway ಅದು ಚೆನ್ನಾಗಿರುತ್ತೆ ಅಲ್ವಾ, ಇಂಡಿ ಆ್ಯಂಡ್ ಎನ್ ಡಿ. Anyway ಈ ಎನ್ ಡಿ ಎ ಏನಿದೆ, ಎನ್ ಡಿ ಎ ಏನಿದೆ, ಅವರ ಒಳಗಡೆ ಈಗ ಒಂದು ಭಯ ಪ್ರಾರಂಭ ಆದದ್ದು. ಆ ಭಯ ಯಾವಾಗ ಪ್ರಾರಂಭ ಆಗುತ್ತೆ ಗೊತ್ತಾ ನಿಮಗೆ? ಯಾವುದೇ ಯುದ್ಧ ಹೋರಾಟಗಳನ್ನು ತಗೊಳ್ಳಲಿ, ಅದನ್ನು ಯಾರು ಮುನ್ನಡೆಸ್ತಾರೆ, ಯಾರು ನಾಯಕರಾಗಿರ್ತಾರೆ, ಅವರಲ್ಲಿ ಭಯ ಪ್ರಾರಂಭ ಆದ ತಕ್ಷಣ ಫ್ರಮ್ ಟಾಪ್ ಟು ಬಾಟಮ್ ಅದು ಸ್ಪ್ರೆಡ್ ಆಗ್ತಾ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆ ಭಯವನ್ನು ಹುಟ್ಟಿಸುವುದೇನಿದೆ, ಆ ಭಯವನ್ನು ಹುಟ್ಟಿಸುವುದು ಅರ್ಧ ಯುದ್ಧವನ್ನು ಗೆದ್ದಂತೆ.
ಈ ಮೋದಿ ಮತ್ತು ಅಮಿತ್ ಶಾ ಅವರಲ್ಲಿ ಉಂಟಾಗಿರುವ ಭಯ ಏನಿದೆ, ಆ ಭಯ ಇವತ್ತಿನ ದಿನ ಇನ್ನು ಒಂದು ಹಂತ ಚುನಾವಣೆ ಎಲ್ಲಿವರೆಗೆ ಬಂದಿದೆ ಗೊತ್ತಾ? ಮೋದಿಯವರು ಇವತ್ತು ಒಂದು ಸಭೆಯಲ್ಲಿ ಹೇಳಿದರು, ನೀವು ಇಂಡಿಯಾ ಇಂಡಿ ಮೈತ್ರಿಕೂಟವನ್ನು ಆಯ್ಕೆ ಮಾಡಿದರೆ ವರ್ಷಕ್ಕೊಬ್ಬರು ಪ್ರಧಾನಿಯಾಗ್ತಾರೆ ಅಂತ ಮತದಾರರನ್ನು, ಕೊನೆ ಹಂತ ಮತದಾರರನ್ನು ಹೆದರಿಸುವ ಯತ್ನವನ್ನು ಮಾಡಿದರು. ಆದರೆ ಅವರು ಎಂದೂ ಕೂಡ ಮನಮೋಹನ್ ಸಿಂಗು ಕೂಡ ಎರಡು ಟರ್ಮಿಗೆ ಪ್ರಧಾನಿಯಾಗಿದ್ದರು ಅನ್ನೋದನ್ನು ಅವರು ಹೇಳೋದಕ್ಕೆ ಹೋಗಿಲ್ಲ. ಅಂದರೆ ಅದು ಮೋದಿ ಒಳಗಿರುವ ಭಯ. ಈ ಭಯ ಇಡೀ ಎನ್ ಡಿ ಎದಲ್ಲಿ ಸ್ಪ್ರೆಡ್ ಆಗಿದೆ. ಸೊ ಆ ಕಾರಣಕ್ಕಾಗಿ ಒಂದು ಆತಂಕ ಇದೆ, ಏನಾಗುತ್ತೆ ಏನಾಗುತ್ತೆ, ನಾವು ಸೋತ್ಬಿಡ್ತೀವ ಅಂತ. ಯಾಕೆಂದರೆ ಒಂದು ಕಡೆ ಅವರ ಗೋಧಿ ಮೀಡಿಯಾಗಳೇನಿವೆ, ಆ ಮೀಡಿಯಾ ಬರೋದು ಮೋದಿನೂ ನಂಬಲ್ಲ. ಈಗ ಯಾವುದೇ ಗೋಧಿ ಮೀಡಿಯಾದಲ್ಲಿ ಕನ್ನಡ ಸೇರಿದಂತೆ ಈ ಗೋಧಿ ಮೀಡಿಯಾಗಳಲ್ಲಿ ಗೋಧಿ ಬೀಸೋ ಕೆಲಸ ಮಾಡ್ತಾರೆ ನೋಡಿ, ಅವ್ರಿಗೆ ಗೊತ್ತಿದೆ ಇದು ನಮ್ಮ ಪರವಾಗಿ ಮಾಡೋದು ಏನು ಮಾಡೋದು ಅಂತ. ಅದಕ್ಕೆ ಅವ್ರು ಏನು ಮಾಡಬೇಕು ಅಂದರೆ, ನಮ್ಮಂಥವ್ರು ಮಾಡುವ ಸ್ವತಂತ್ರ ಪತ್ರಿಕೋದ್ಯಮ, ಸ್ವತಂತ್ರ ವಿಶ್ಲೇಷಣೆ ನೋಡೋಕ್ಕೆ ಅವರು ಸಾಮಾಜಿಕ ಜಾಲತಾಣಗಳಿಗೆ ಬರಬೇಕು, ಯೂಟ್ಯೂಬ್ಗಾರು ಬರಬೇಕು, ಇದಕ್ಕಾರು ಬರಬೇಕು. ಯಾಕಂದರೆ ಇಲ್ಲಿ ವ್ಯೂಸ್ ಸಿಗೋದು ಇಲ್ಲಿ ಅಲ್ಲಲ್ಲ. ಸೊ ಈ ಈ ರೀತಿಯ ಒಂದು ಸಿಚುವೇಶನ್ನಲ್ಲಿ ಅವರಿದ್ದಾರೆ. ಇನ್ನು ವ್ಯಾಪಾರಸ್ಥರು ಸಟ್ಟ ಮಾರ್ಕೆಟ್ ಅಂತಾರೆ, ಅವರು ಯೂಸುವಲಿ ಸಮೀಕ್ಷೆಗಳನ್ನ ಮಾಡ್ತಾ ಇರ್ತಾರೆ, ಅದು ಮಾರ್ಕೆಟ್ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ. ಈಗಾಗಲೇ ನೀವು ಶೇರ್ ಮಾರ್ಕೆಟ್ಗಳಲ್ಲಿ ತಲ್ಲಣ ಉಂಟಾಗಿದೆ, ನಾವು ಹೇಳಿದಂತೆ ಆಗುತ್ತೋ ಇಲ್ವೋ ಅಂತ. ಅದರ ಜೊತೆಗೆ ನೀವು ರಾಜಸ್ಥಾನದಲ್ಲಿ ಒಂದು ಸಟ್ಟ ಮಾರ್ಕೆಟ್ ಇದೆ, ಗುಜರಾತಲ್ಲಿದೆ, ಅವರು ತಮ್ಮ ತಮ್ಮ ವರದಿಯನ್ನು ಕೊಡ್ತಾರೆ, ಅವರು ಸಮಾಧಾನಕ್ಕೆ. ಸಟ್ಟ ಮಾರ್ಕೆಟ್ನಲ್ಲಿ ಪ್ರಕಾರ ಮೋದಿಯವರು ನಾಲ್ಕುನೂರ ಹದಿನಾರು ನಾಲ್ಕುನೂರ ಇಪ್ಪತ್ತು ಅಂತ ಲೆಕ್ಕಗಳನ್ನು ಕೊಡ್ತಿದ್ದಾರೆ. ಅದನ್ನೇ ನಮ್ಮ ಮಾಧ್ಯಮಗಳು ಹಾಕಿಕೊಂಡು ಇದು ಮಾಡ್ತಾ ಇದ್ದಾರೆ. ನಮ್ಮ ಮಾಧ್ಯಮವೂ ಅತಂತ್ರ ಸ್ಥಿತಿಯಲ್ಲಿದೆ. ಯಾಕೆಂದರೆ ಈಗ ಮೋದಿಯವರಿಗೆ ಪೂಸಿ ಹೊಡೆದು ಹೊಡೆದು ಒಮ್ಮೆಲೆ ಚೇಂಜ್ ಆಗದ ಹೇಗೆ ಅಲ್ವಾ, ಆ ಕಟ್ಟ ಇದೆ ಅವರಿಗೆ. ಏನಾದರೂ ಬೇರೆ ರೀತಿ ಬಂದ್ಬಿಟ್ಟು ಇಂಡಿಯಾ ಒಕ್ಕೂಟ ಬಂದ್ಬಿಟ್ರೆ ಆವಾಗ ಇದಕ್ಕಿದ್ದ ನಮ್ಮ ಮನಸ್ಥಿತಿಯನ್ನು ಬದಲಿಸ್ಕೊಳ್ಳೋದು ಹೇಗೆ ಅಂತ ಒಂದು ವಿಚಿತ್ರ ತಳಮಳದಲ್ಲಿ ಈ ಒಂದು ಮಾಧ್ಯಮ ಇದ್ದಂತೆ ಕೂಡ ನನಗೆ ಅನಿಸುತ್ತೆ. ಈಗ ನಾನು ಮತ್ ಮಾತಾಡಿದ ಮೊದಲ ಪ್ರಶ್ನೆಗೆ ಬರ್ತೀನಿ. ಜೂನ್ ನಾಲ್ಕರ ನಂತರ ಮೋದಿಯವರ ಸ್ಥಿತಿ ಏನು ಅಂತ. ಸ್ಟಿಲ್ ಅವರು ಪ್ರಧಾನಿಯಾಗುವ ಚಾನ್ಸಸ್ ಇದ್ದೇ ಇದೆ, ನಾನಿಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ಸೊ ಯಾಕೆಂದರೆ ಸೊ ಇವು ಈ ಸಂದರ್ಭದವರೆಗೆ ಏನು ಗಡಿ ಇದೆ, ಇನ್ನೂರ ಎಪ್ಪತ್ತೆರಡರ ಗಡಿ, ಆ ಗಡಿ ಹತ್ರ ಬರ್ಬೋದು ಬಿ ಜೆ ಪಿ ಮತ್ತು ಅವ್ರ ಮಿತ್ರ ಪಕ್ಷ. ಆದರೆ ಅಷ್ಟೇ ಅಲ್ಲ, ನಾನು ಸ್ವಲ್ಪ ನಿಮ್ಮನ್ನು ಹಿಂದಕ್ಕೆ ಕರ್ಕೊಂಡು ಹೋಗ್ತೀನಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿಯಾಗುವುದಕ್ಕೆ, ಅಭ್ಯರ್ಥಿಯಾಗುವುದಕ್ಕೆ ಕಾರಣ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅವರಿಗೆ ಅದ್ವಾನಿಯನ್ನು ಮುಗಿಸ್ಬೇಕಾಗಿತ್ತು, ಸಂಘದಿಂದ ಬಂದವರು ಅನ್ನುವ ಕಾರಣಕ್ಕೆ. ಅದಾದಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಯ್ಕೆ ಮಾಡಿದ್ದು ಮೋದಿಯವರನ್ನೇ. ಈ ಬಾರಿ ಆಯ್ಕೆ ಮಾಡುತ್ತಾ ಮೋದಿಯವರನ್ನ ಆರ್ ಎಸ್ ಎಸ್ ಅನ್ನೋದು ಪ್ರಶ್ನೆ. ಹಾಗೆ ನೋಡಿದರೆ ಯಾವ ಒಂದು ಮಾರ್ಗದರ್ಶನವನ್ನು ಪಡೆದುಕೊಂಡು ಬಂದು ಮೋದಿಯವರು ಪ್ರಧಾನಿಯಾಗಿದ್ದರೋ ಆ ಮಾರ್ಗದರ್ಶನವನ್ನು ಅನುಷ್ಠಾನಗೊಳಿಸುವ ಕೆಲಸವನ್ನು ಅವರು ಮಾಡಿದ್ದಾರೆ. ಆರ್ ಎಸ್ ಎಸ್ ಏನೇನು ಇಷ್ಟಪಡುತ್ತೋ ಅದನ್ನೆಲ್ಲವನ್ನೂ ಮೋದಿ ಮಾಡಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಅದನ್ನು ಬೇಕಾದರೆ ನೀವು ಈಗ ಆರ್ಟಿಕಲ್ ತ್ರೀ ಸೆವೆಂಟಿ ಅವ್ರಿಗೆ ಬೇಕಾಗಿತ್ತು, ಅದನ್ನು ನಾವು ಹೇಳ್ಬೋದು. ಹಾಗೆಯೇ ಟ್ರಿಬಲ್ ತಲಾಕ್ ಅದನ್ನು ಮಾಡ್ಬೋದು, ಸಿ ಎ ಎ ಅಂಥದ್ದಿರ್ಬೋದು, ಅವ ಇದೆಲ್ಲ ಕೂಡ. ಹಾಗೆಯೇ uniform civil code, B J P ಮತ್ತು R S S, R S ಎಸ್ನ ಬಹುತೇಕ ಎಲ್ಲ ಎಜೆಂಡಾಗಳನ್ನು ಇಂಪ್ಲಿಮೆಂಟ್ ಮಾಡುವ ಕೆಲಸವನ್ನು ನರೇಂದ್ರ ದಾಮೋದರ್ ದಾಸ್ ಮೋದಿಯವರು ಮಾಡಿದ್ದಾರೆ. ರಾಮ ಮಂದಿರ ಎಸ್ ಎರಡು ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಒಂದು ಸಲ ಆರ್ ಎಸ್ ಎಸ್ ಮುಖ್ಯಸ್ಥರು ಮೋಹನ್ ಭಾಗವತರು ನೆನಪು ಮಾಡ್ತಾರೆ, ರಾಮ ಮಂದಿರ ಒಂದು ಆಗಬೇಕಲ್ಲ ಅಂತ. ಆಗ್ತಾ ಇದೆ ಅಂದರು, ರಾಮ ಮಂದಿರವನ್ನು ಮಾಡಬಹುದು. ಅಂದರೆ ಆರ್ ಎಸ್ ಎಸ್ನ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡೋದರಲ್ಲಿ ಮೋದಿ ಹಿಂದೆ ಬಿದ್ದಿಲ್ಲ, ಏನು ಮಾತು ಕೊಟ್ಟಿದ್ದರೋ ಮಾಡೋದು. ಸಮಸ್ಯೆ ಅದು ಅಲ್ವೇ ಅಲ್ಲ. ಸಮಸ್ಯೆ ಯಾವುದು ಅಂದರೆ, ಒಂದು, ಮೋದಿಯವರು ತಮ್ಮ ವಿರೋಧಿಗಳನ್ನು ಮುಗಿಸುತ್ತಿರುವ ರೀತಿ. ಹಲವು ಸಂದರ್ಭದಲ್ಲಿ ಆರ್ ಎಸ್ ಎಸ್ ಇಂಟರ್ಫಿಯರ್ ಮಾಡಬೇಕಾದ. For example you take Yogi. ಕಳೆದ ಚುನಾವಣೆ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥರನ್ನ ಉಳಿಸುವ ಉಳಿಸುವ ಕೆಲಸವನ್ನು ಆರ್ ಎಸ್ ಎಸ್ ಮಾಡಬೇಕಾಯ್ತು. ಮೋದಿ ಆಗಲೇ ಮುಗಿಸ್ಬೇಕು ಅಂತಿದ್ದರು. ಮುಗಿಸೋದಂದರೆ ಅವ್ರನ್ನ ಅಧಿಕಾರದಿಂದ ಕಳಿಸೋದು. ಈಗಲೂ ಕೂಡ ಆ ಮಾತು ಕೇಳಿ ಬರ್ತಾ ಇದೆ. ಇದು ಇಂತಹ ಕೆಲಸಗಳನ್ನು ಮಾಡುವಾಗ ಮೋದಿ ಮಾತನ್ನು ಕೇಳೋದಿಲ್ಲ. ಆರ್ ಎಸ್ ಎಸ್ ಮಾತನ್ನು ಕೇಳದ ಮೋದಿ ಆರ್ ಎಸ್ ಎಸ್ ಸಂಘಟನೆಗಿಂತ ದೊಡ್ಡವರಾಗಿ ಬೆಳೆದದ್ದು, ಬಿ ಜೆ ಪಿಗಿಂತ ದೊಡ್ಡವರಾಗಿ ಬೆಳೆದದ್ದು. ನಾನು ಹಿಂದಿನ ನನ್ನ ಒಂದೆರಡು ಎಪಿಸೋಡ್ಗಳಲ್ಲಿ ನಾನು ಈ ಮಾತನ್ನು ಹೇಳಿದ್ದೆ. ಆರ್ ಎಸ್ ಎಸ್ ಒಳಗಡೆ ಇರುವ ಆತಂಕ, ಬೇಸರದ ಬಗ್ಗೆ ಹೇಳಿದ್ದೆ. ಹಾಗೆಯೇ ಲಾ ಕಳೆದ ವಾರ ನಾನು ಒಂದು ಇದರಲ್ಲಿ ಹೇಳಿದ್ದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಏನಿದ್ದಾರೆ ಮನೆ ಮನೆಗೆ ಹೋಗ್ತಾ ಇಲ್ಲ ಅನ್ನೋದು. ಈ ಲೇಟೆಸ್ಟು ಬಿ ಜೆ ಪಿಯ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾ ಅವರು ನೀಡಿದ ಹೇಳಿಕೆ, ಅದು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯ ನಡುವಿನ ಸಂಬಂಧ ಎಷ್ಟು ಕೆಟ್ಟೋಗಿದೆ ಅನ್ನೋದಕ್ಕೆ ಪ್ರತೀಕ ಆಗಿದೆ. ಅವರು ಒಂದು ಮಾತನ್ನು ಹೇಳಿದರು ನಡ್ಡಾಜಿ, ನೀವೆಲ್ಲ ನೋಡಿರ್ಬೋದು ಪತ್ರಿಕೆಗಳಲ್ಲಿ, ಕನ್ನಡದ ಎಲ್ಲ ಪತ್ರಿಕೆಗಳಲ್ಲೂ ಅಷ್ಟು ಡೀಟೇಲ್ ಆಗಿ ಬಂದಿಲ್ಲ ಅದು. ಸೊ ಏನು ಹೇಳಿದ್ರು ಅವರು, ನಮಗೀಗ ಆರ್ ಎಸ್ ಎಸ್ ಬೆಂಬಲ ಅಗತ್ಯವಿಲ್ಲ, ಈ ಮೊದಲಾದರೆ ನಾವು ಪ್ರಬಲ ಸಂಘಟನೆಯಾಗಿ ಬೆಳೆದಿರಲಿಲ್ಲ, ಆಗ ನಮಗೆ ಆರ್ ಎಸ್ ಎಸ್ ಬೇಕಾಗಿತ್ತು, ಈಗ ಅಗತ್ಯ ಇಲ್ಲ. ಅಂದರೆ ಆರ್ ಎಸ್ ಎಸ್ ಅನ್ನು ನಿರಾಕರಿಸುವ ಹಂತಕ್ಕೆ ಇವತ್ತು ಬಿ ಜೆ ಪಿ ಬಂದಿದ್ದರೆ, ಬಿ ಜೆ ಪಿ ಅಧ್ಯಕ್ಷರು ನಿರಾಕರಿಸಿದರೆ ಅದರ ಹಿಂದಿರುವ ಶಕ್ತಿ ನರೇಂದ್ರ ದಾಮೋದರ್ ದಾಸ್ ಮೋದಿ. ಅಂದರೆ ಈಗ ಆರ್ ಎಸ್ ಎಸ್ ಸಂಘಟನೆಗಿಂತ ಮೋದಿಯವರು ದೊಡ್ಡವರಾಗುವುದಿದೆಯಲ್ಲ, ಅದನ್ನು ಆರ್ ಎಸ್ ಎಸ್ ಸಹಿಸ್ಕೊಳ್ಳಲ್ಲ. ಆರ್ ಎಸ್ ಎಸ್ ಅದನ್ನು ಮೊದಲಿಂದನೂ ಕೂಡ ಅದನ್ನು ಮಾಡ್ತಾ ಬಂದಿದೆ. ಅದು ಈಗಲ್ಲ. ನೀವು ಆರ್ ಎಸ್ ಎಸ್ಸು ರಾಜಕೀಯ ಪಾತ್ರವನ್ನು ಹೇಗೆ ವಹಿಸಬೇಕು ಅಂತೇಳಿ ನೀವು ಆರ್ ಎಸ್ ಎಸ್ನ ಭಗವದ್ಗೀತೆ ಬಂಚ್ ಆಫ್ ಥಾಟ್ಸ್ ಏನಿದೆ ಅದರಲ್ಲಿ ನೀವು ನೋಡ್ಬೋದು. ಅದಾದ ಮೇಲೆ ಹೆಡ್ಗೆವಾರ್ ಇದ್ದಾರೆ, ಅವರ ಅಭಿಪ್ರಾಯಗಳನ್ನು ಗಮನಿಸ್ಬೋದು. ನಂತರ ಆರ್ ಎಸ್ ಎಸ್ ಸಂಸ್ಥಾಪಕರಲ್ಲಿ ಒಬ್ಬರು ಮುದುಕಂತಿದ್ದರು, ಅವರು ಮತ್ತು ವಾಜಪೇಯಿ ನಡುವೆ ಭಿನ್ನಾಭಿಪ್ರಾಯ ಬಂದಿತ್ತು. ವಾಜಪೇಯಿ ಸ್ವಲ್ಪ ಮಾಡ್ರೇಟ್ ಆಗಿದ್ದರು, ಅವರನ್ನು ಆರ್ ಎಸ್ ಎಸ್ ಕಟ್ಟಾವಾದಿಗಳು ತ ಒಪ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದರು. ಸೊ ರಾಜಕೀಯ ಪಾತ್ರವನ್ನು ಆರ್ ಎಸ್ ವಹಿಸಬೇಕೋ ಬೇಡವೋ ಅನ್ನೋದೇ ಭಾಳ ತೀವ್ರವಾದ ಆರ್ ಎಸ್ ಎಸ್ ಒಳಗಡೆ ಹೋರಾಟ ಇತ್ತು. ನಂತರ ಅವರು ಬಂದ ತೀರ್ಮಾನ ಏನು ಅಂದರೆ, ಆರ್ ಎಸ್ ಎಸ್ನ ರಾಜಕೀಯ ಮುಖ ಅಂದರೆ ಬಿ ಜೆ ಪಿ. ಇದು ಯಾವಾಗ ಬಂದರು ಅಂದರೆ, ಜನತಾ ಪಾರ್ಟಿ ಇತ್ತು ನೋಡಿ, ದ್ವಿಸದಸ್ಯತ್ವದ ಪ್ರಜ್ಞೆ, ಡ್ಯುಯಲ್ ಮೆಂಬರ್ಶಿಪ್ ಬಂದ್ಬಿಟ್ಟು ಅದು ಒಡೆದ್ಬಿಟ್ಟು ಬಿ ಜೆ ಪಿ ಹುಟ್ಟಿತು, ಭಾರತೀಯ ಜನತಾ ಪಕ್ಷ. ಅದಕ್ಕೆ ಮೊದಲು ಜನಸಂಘ ಆಗಿತ್ತು. ಆ ಸಂದರ್ಭದಲ್ಲೇ ಬಂದ ತೀರ್ಮಾನ. ಸೊ ಆರ್ ಎಸ್ ಎಸ್ ಅದು ಸಾಂಸ್ಕೃತಿಕ ಸಂಘಟನೆ, ಬಿ ಜೆ ಪಿ ರಾಜಕೀಯ ಸಂಘಟನೆ. ಆರ್ ಎಸ್ ಎಸ್ ನೇರವಾಗಿ ರಾಜಕೀಯ ಕೀಳಿಬಾರದು, ಬಿ ಜೆ ಪಿಯನ್ನು ಮುಂದಿಟ್ಟು ರಾಜಕೀಯ ಸಾಮಾಜಿಕ ಎಜೆಂಡಾಗಳನ್ನು ಅನುಷ್ಠಾನಗೊಳಿಸಬೇಕು ಅಂತ. ಈಗ ಬಿ ಜೆ ಪಿಗಾಗಿರುವ ಸಮಸ್ಯೆ ಅಂತ ಅಂದರೆ ಆರ್ ಎಸ್ ಎಸ್ಸೇ ಆಗಿದೆ ಅಂತ ನನಗೆ ಅನಿಸುತ್ತೆ. ಮೋದಿಯವರ B J P is not ಇನ್ಯಾರ್ದು B J P ಅಲ್ಲ. ಈ ಮೋದಿಯವರ ಬಿ ಜೆ ಪಿಯನ್ನು ನಿಯಂತ್ರಿಸುವುದು ಹೇಗೆ ಅನ್ನೋದು ಆರ್ ಎಸ್ ಎಸ್ನ ಬಹುದೊಡ್ಡ ಸಮಸ್ಯೆಯಾಗಿದೆ. ಆ ಕಾರಣಕ್ಕಾಗಿ ಈ ಚುನಾವಣಾ ಫಲಿತಾಂಶದ ನಂತರ ಉಂಟಾಗುವ ಪರಿಸ್ಥಿತಿಯಲ್ಲಿ ಮೋದಿಯವರನ್ನು ನಿಯಂತ್ರಿಸುವುದಕ್ಕೆ ಬಿ ಜೆ ಪಿ ಏನು ಮಾಡುತ್ತೆ ಅನ್ನೋದು ಕುತೂಹಲಕರವಾದ್ದು, ಯಾವ ದಾರಿಯನ್ನು ಹಿಡಿಯುತ್ತೆ ಅನ್ನೋದು ಕುತೂಹಲಕರವಾದ್ದು. ಆ ಕಾರಣಕ್ಕೆ ನಾನು ಹೇಳಿದೆ, ಜೂನ್ ನಾಲ್ಕರ ನಂತರ ನರೇಂದ್ರ ದಾಮೋದರ್ ದಾಸ್ ಮೋದಿ ಎದುರುಗಡೆ ಬಿಗ್ ಕ್ವಶನ್ ಮಾರ್ಕ್. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಕೃಪಾಶೀರ್ವಾದ, ಪ್ರೀತಿ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.